ಟ್ರಾಫಿಕ್ ಸಮಸ್ಯೆ ಕುರಿತು ಸಾರ್ವಜನಿಕ ತೊಂದರೆ ಆಗುವ ಸಲುವಾಗಿ ಪ್ರತಿ ಅಂಗಡಿಯವರಿಗೆ ತಮ್ಮ ಅಂಗಡಿ ಮುಂದೆ ಎರಡು ದ್ವಿಚಕ್ರ ವಾಹನಗಳನ್ನು ನಿಲುಗಡೆ ಮಾಡಲು ಅವಶ್ಯವಿಲ್ಲ ತಿಳಿಸಿದರೂ ಸಹ ಅವರು ಬೇಜವಾಬ್ದಾರಿ ವರ್ತನೆ ತೋರಿದ್ದಕ್ಕಾಗಿ ನಮ್ಮ ಪುರಸಭೆ ವತಿಯಿಂದ ಸಾರ್ವಜನಿಕ ತೊಂದರೆ ಆಗಲಾರದಂತೆ ನೋಡಿಕೊಳ್ಳಲು ವಾಹನಗಳನ್ನು ಒಂದೆರಡು ತಾಸು ಇಲ್ಲೇ ನಿಲುಗಡೆ ಮಾಡಿ ಅವರಿಗೆ ತಿಳುವಳಿಕೆ ಹೇಳುವ ಸಲುವಾಗಿ ತರಬಿದ್ದೇವೆ.
ಟೈಮಿಂಗ್ ಹೇಳ್ರಿ, ಎಷ್ಟು ಎಲ್ಲಿ ನಿಲ್ತವೆ?
ಮುಂಜಾನೆ 8 ಗಂಟೆಯಿಂದ 12 ಗಂಟೆವರೆಗೆ ನಾವು ವಾಹನ ತರ್ತೀವಿ.